bjp ಜೆಡಿಎಸ್ನಲ್ಲಿ ಬಂಡೆ ಮಾಡಲ್ ಹವಾ. ಬಂಡೆ ದಿಟ್ಟ ಹೆಜ್ಜೆಗೆ ಮೋದಿನೇ ಶಾಕ್. ಬಂಡೆ ಮಾಡಲ್. ಕನಕಪುರದ ಬಂಡೆ ಮಾಡಲ್ಗೆ ಕಮಲದಳ ಪಕ್ಷಗಳು ಬೆಚ್ಚಿಬಿದ್ದಿವೆ. ಬಂಡೆ ಮಾಡಲ್ ಮುಂದೆ bjp ಜೆಡಿಎಸ್ ಎರಡೂ ಪಕ್ಷಗಳು ಮಂಡಿಯೂರಿವೆ. congress ನ ಟ್ರಬಲ್ ಶೂಟರ್ ಇಡ್ತಾ ಇರೋ ದಿಟ್ಟ ಹೆಜ್ಜೆಗೆ ಪ್ರಧಾನಿ ಮೋದಿಯೇ ಶಾಕ್ ಆಗಿ ಹೋಗಿದ್ದಾರೆ. ಕರ್ನಾಟಕದ 3 ಕ್ಷೇತ್ರಗಳ ಉಪಚುನಾವಣೆಗಳಲ್ಲಿ ಕಮಲದಳ ಪಕ್ಷಗಳು ಎಡವಿದ್ದೆಲ್ಲಿ ಅಂತ ಕ್ರಾಸ್ ಚೆಕ್ ಮಾಡಿದ್ರೆ ಆ 4 ತಪ್ಪುಗಳು ಎದ್ದು ಕಂಡಿದ್ವು. ಹಾಗಾದ್ರೆ ಏನವು ಆ 4 ತಪ್ಪುಗಳು ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕ ರಾಜಕಾರಣದಲ್ಲಿ ಸದ್ಯ ಸಕ್ಸಸ್ ಟ್ರ್ಯಾಕ್ ನಲ್ಲಿರುವುದು congress ಪಕ್ಷ. ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಮತ್ತು ಇತ್ತೀಚಿನ 3 ಕ್ಷೇತ್ರಗಳ ಉಪಚುನಾವಣೆ, ಹೀಗೆ ಎಲ್ಲಾ ಚುನಾವಣೆಗಳಲ್ಲೂ congress ನ ಗ್ರಾಫ್ ತುಂಬಾ ಇಂಪ್ರೂವ್ ಆಗಿದೆ. ಜೊತೆಗೆ ಇದು ಹೀಗೆ ಮುಂದುವರೆದ್ರೆ 2028ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲೂ bjp ಮತ್ತು ಜೆಡಿಎಸ್ ಪಕ್ಷಗಳಿಗೆ ಮತ್ತೆ ಹೀನಾಯ ಸೋಲು ಕಾಣೋದು ಗ್ಯಾರಂಟಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇಂಥ ಸೂಕ್ಷ್ಮ ಸಂದೇಶ ದಿಲ್ಲಿ bjp ನಾಯಕರ ಕೈ ಸೇರಿದೆಯಂತೆ. ಅಷ್ಟೇ ಅಲ್ಲ, ಕಳೆದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಕಮಲದಳ ಪಕ್ಷಗಳ ಸೋಲಿಗೆ ಏನ್ ಕಾರಣ ಅಂತ ನೋಡಿದ್ರೆ ಅಲ್ಲಿ ಡಿಕೆ ಮಾಡಲ್ ಎದ್ದು ಕಾಣ್ತಾ ಇದೆ. ಹಾಗಾದ್ರೆ ಏನಿದು ಡಿಕೆ ಮಾಡಲ್ ಅಂದ್ರ ಅದನ್ನ 4 ಭಾಗಗಳಲ್ಲಿ ನೋಡಬಹುದು. ಡಿಕೆ ಮಾಡೆಲ್ ನಂಬರ್ 1, ಒಗ್ಗಟ್ಟು. siddaramaiah ಮತ್ತು ಡಿಕೆಶಿ ಮಧ್ಯೆ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಏನೇ ಭಿನ್ನಾಭಿಪ್ರಾಯ ಇರಬಹುದು, ಆದ್ರೆ ಆ ಭಿನ್ನಾಭಿಪ್ರಾಯವನ್ನು ಎಲ್ಲೂ ಬಹಿರಂಗವಾಗಿ ತೋರಿಸಿಕೊಂಡಿಲ್ಲ. 2023ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಿಂದ ಹಿಡಿದು ಲೋಕಸಭಾ ಚುನಾವಣೆ ಮತ್ತು ಈ ಸಲದ 3 ಕ್ಷೇತ್ರಗಳ ಉಪಚುನಾವಣೆಯ ತನಕ ಎಲ್ಲೂ siddaramaiah ಮತ್ತು ಡಿಕೆಶಿ ಮಧ್ಯೆ ಮನಸ್ತಾಪ ವಿಸ್ಫೋಟಗೊಂಡಿಲ್ಲ. ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಕಮಲದಳ ಪಕ್ಷಗಳು ಏನೇ ಹುಳಿ ಹಿಂಡೋಕೆ ಯತ್ನಿಸಿದ್ರು ಅದನ್ನ ಅಲ್ಲಲ್ಲಿ ಸದ್ದಡಗಿಸುತ್ತಿದ್ದಾರೆ dk shivakumar. ಸಿದ್ದು ಮಾತೆ ಫೈನಲ್ಲು, ನಮ್ಮ ಸಿಎಂ ಏನ್ ಹೇಳ್ತಾರೋ ಅದನ್ನು ನಾವು ಕೇಳ್ತೀವಿ ಅಂತೇಳಿ ಮನಸ್ತಾಪಕ್ಕೆ ಅಲ್ಲಲ್ಲೇ ಬ್ರೇಕ್ ಆಗ್ತಿದ್ದಾರೆ. siddaramaiah ಮತ್ತು ಡಿಕೆಶಿ ಎಲ್ಲೇ ಹೋದ್ರೂ ಜಂಟಿಯಾಗಿ ಹೋಗ್ತಿದ್ದಾರೆ. ಜೋಡಿತಿನಂತೆ ಗುರುತಿಸಿಕೊಂಡು ಎದುರಾಳಿಗಳನ್ನ ಮಾತಿನ ಮಿಸಲೆಗಳಿಂದ ಕುಟ್ಟಿ ಕೆಡವುತ್ತಿದ್ದಾರೆ. ಆದ್ರೆ bjp ಮತ್ತು ಜೆಡಿಎಸ್ ಪಕ್ಷಗಳ ಕೈಯಲ್ಲಿ ಈಗ ಅಧಿಕಾರ ಇಲ್ಲದಿದ್ರೂ ಈ ಪಕ್ಷಗಳಲ್ಲಿ ಬಣ ಬಡಿದಾಟ, ಪರಸ್ಪರ ಕೆಸರೆರಚಾಟಗಳು ಮಿತಿ ಮೀರಿವೆ. ಹೀಗಾಗಿ congress ನಲ್ಲಿರೋ ಒಗ್ಗಟ್ಟಿನ ಮಂತ್ರವೇ congress ಸಕ್ಸಸ್ ಟ್ರ್ಯಾಕ್ನಲ್ಲಿ ಮುನ್ನುಗ್ಗಲು ಕಾರಣವಾಗಿದೆ. ಡಿಕೆ ಮಾಡೆಲ್ ನಂಬರ್ 2, ಕುಟುಂಬ ರಾಜಕಾರಣಕ್ಕೆ ಇತಿಶ್ರೀ. ಕುಟುಂಬ ರಾಜಕಾರಣ ಇದ್ರೆ ಒಂದು ರಾಜಕೀಯ ಪಕ್ಷ ಹೆಚ್ಚು ದಕ್ಷ ಮತ್ತು ಪ್ರಾಮಾಣಿಕವಾಗಿ ಆಡಳಿತ ಕೊಡೋದಕ್ಕೆ ಸಾಧ್ಯವಿಲ್ಲ. ಇದನ್ನರಿತ bjp ಹೈಕಮಾಂಡ್ ನಾಯಕರು ಆರಂಭದಲ್ಲಿ ಕುಟುಂಬ ರಾಜಕಾರಣವನ್ನ ವಿರೋಧಿಸಿದ್ರು. ಆದ್ರೆ ಕಳೆದ ಕರ್ನಾಟಕದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ಮೇಲೆ ಹೈಕಮಾಂಡ್ ನಾಯಕರು ಕರ್ನಾಟಕದಲ್ಲಿ ಮತ್ತೆ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಿದ್ರು. ಮತ್ತೊಂದು ಕಡೆ ಕುಟುಂಬ ರಾಜಕಾರಣಕ್ಕೆ ಜೋತು ಬಿದ್ದಿರೋ ಜೆಡಿಎಸ್ ಜೊತೆ ದೋಸ್ತಿ ಕುದುರಿಸಿಕೊಂಡಿದ್ರು. ಹೀಗಾಗಿ ಕಮಲದಳ ಪಕ್ಷಗಳಿಗೆ ಚುನಾವಣೆಗಳಲ್ಲಿ ಹಿನ್ನಡೆಗಳಾಗ್ತಿವೆ. ಆದ್ರೆ dcm dk shivakumar ಮನಸ್ಸು ಮಾಡಿದ್ರೆ ತಮ್ಮ ಸಹೋದರ ಡಿಕೆ ಸುರೇಶ್ ಅವರನ್ನ ಚನ್ನಪಟ್ಟಣ ಬೈ ಎಲೆಕ್ಷನ್ ನಲ್ಲಿ ಅಖಾಡಕ್ಕಿಳಿಸಬಹುದಿತ್ತು. ಆದ್ರೆ ಡಿಕೆಶಿ ಹಾಗೆ ಮಾಡಲೇ ಇಲ್ಲ. ಬದಲಿಗೆ ಸಿಪಿ ಯೋಗೇಶ್ವರ್ ಅವರನ್ನ ಬಿಜೆಪಿಯಿಂದ ಕರೆತಂದು ಅಖಾಡಕ್ಕಿಳಿಸಿದ್ರು. ಇದರಿಂದ congress ಗೆದ್ದು ಬೀಗ್ತು. ಇಲ್ಲಿ ಡಿಕೆಶಿ ನೋಡಿದ್ದು ಗೆಲುವಿನ ಮಾನದಂಡವನ್ನೇ ವಿನಃ ಬೇರೇನೂ ಅಲ್ಲ. ಆದ್ರೆ ದೋಸ್ತಿಗಳಲ್ಲಿ ಗೆಲುವಿನ ಮಾನದಂಡವೇ ಇರಲಿಲ್ಲ. ಹೀಗಾಗಿ ಚನ್ನಪಟ್ಟಣದಲ್ಲಿ ಸೋತ್ರು ಅಂತೇಳಿ ದಿಲ್ಲಿ bjp ನಾಯಕರು ಡಿಕೆ ಮಾಡಲನ್ನ ಕೊಂಡಾಡುತ್ತಿದ್ದಾರೆ ಎನ್ನಲಾಗ್ತಿದೆ.
DK model number 3, mass image. congress ನಲ್ಲಿ siddaramaiah ಮತ್ತು ಡಿಕೆಶಿ ಇಬ್ಬರಿಗೂ ಮಾಸ್ ಇಮೇಜ್ ಇದೆ. ಪಕ್ಷದ ಶಾಸಕರು ಮತ್ತು ನಾಯಕರನ್ನ ಹಿಡಿತದಲ್ಲಿಡೋ ಗತ್ತು ಗಾಂಭೀರ್ಯವಿದೆ. ಆದ್ರೆ ಸೋತು ಸುಣ್ಣವಾಗಿರೋ ಕಮಲದಳ ಪಕ್ಷಗಳಲ್ಲಿ ಇಂಥ ಹಿಡಿತವಿಲ್ಲ, ಮಾಸ್ ಇಮೇಜ್ ಕೂಡ ಇಲ್ಲ. ಹೀಗಾಗಿನೇ ಈ ಎರಡು ಪಕ್ಷಗಳು ಎಲ್ಲಾ ಚುನಾವಣೆಗಳಲ್ಲೂ ಸೋಲ್ತಿವೆ. ಡಿಕೆ ಮಾಡೆಲ್ ನಂಬರ್ 4, ಹೈಕಮಾಂಡ್ಗೆ ನಿಷ್ಠೆ. dcm dk shivakumar Congress ಪಕ್ಷದ ಟ್ರಬಲ್ ಶೂಟರ್, ಜೊತೆಗೆ ಹೈಕಮಾಂಡ್ಗೆ ನಿಷ್ಠಾವಂತ ನಾಯಕ. ಹಣಬಲ, ಚಾಣಾಕ್ಷ ಬಲ ಇರುವಂತ ಚಾಣಕ್ಯ ಕೂಡ ಹೌದು. ಎಲ್ಲಿ ಅಬ್ಬರಿಸಬೇಕು ಅಲ್ಲಿ ಅಬ್ಬರಿಸುತ್ತಾರೆ, ಜೊತೆಗೆ ಎಲ್ಲಿ ತಗ್ಗಿ ಬಗ್ಗಿ ನಡೆಯಬೇಕು ಅಲ್ಲಿ ತಗ್ಗಿ ಬಗ್ಗಿ ನಡೆಯುತ್ತಾರೆ. ಅಷ್ಟೇ ಅಲ್ಲ, ಹೈಕಮಾಂಡ್ ಮೇಲೆ ನಂಬಿಕೆ ಇಟ್ಟು ತಾಳ್ಮೆಯಿಂದ ಕಾಯ್ತಿದ್ದಾರೆ. ಇದು ಕೂಡ congress ಪಕ್ಷ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುವಂತೆ ನೋಡಿಕೊಂಡಿದೆ. ಡಿಕೆಶಿಯ ಈ ಮಾಡೆಲ್ ಅನ್ನ ಕಂಡು ದಿಲ್ಲಿ bjp ನಾಯಕರೇ ಶಾಕ್ ಆಗಿದ್ದಾರೆ. ಕರ್ನಾಟಕ congress ಪಕ್ಷದಲ್ಲಿರೋ ಒಗ್ಗಟ್ಟು, ಮಾಸ್ ಇಮೇಜ್, ನಿಷ್ಠೆ bjpಯಲ್ಲಿ ಇಲ್ವಲ್ಲ ಅಂತೇಳಿ ಕಂಗಾಲಾಗಿ ಹೋಗಿದ್ದಾರೆ. ಜೊತೆಗೆ ರಾಜ್ಯ bjp ನಾಯಕರು ಹೀಗೆ ಬಣಬಡಿದಾಟದಲ್ಲಿ ನಿರತವಾಗಿದ್ರೆ 2028ರಲ್ಲೂ congress ಪಕ್ಷ ಕರ್ನಾಟಕದಲ್ಲಿ ಅನಾಯಾಸವಾಗಿ ಗೆದ್ದು ಗದ್ದುಗೆ ಹಿಡಿಯೋದು ಗ್ಯಾರಂಟಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.